ಹೂಡಿಕೆದಾರರ ರಕ್ಷಣೆ ಅಹವಾಲು ಮತ್ತು ಪರಿಹಾರ. ಆರ್ಥಿಕ ಉದಾರೀಕರಣದ ನಂತರ ಭಾರತದಲ್ಲಿ ಷೇರು ಮಾರುಕಟ್ಟೆ ಬೆಳೆಯತೊಡಗಿತು. ಬೆಳವಣಿಗೆ ಹಂತದಲ್ಲಿ ವ್ಯವಸ್ಥೆಯಲ್ಲಿರುವ ಲೋಪದೋಷಗಳನ್ನು ಲಾಭಕ್ಕೆ ಪರಿವರ್ತಿಸಿಕೊಂಡು ಕಾನೂನಿಗೆ ವಿರುದ್ಧವಾಗಿ ಹಣ ಮಾಡಿದವರ ಪಟ್ಟಿ ಕೂಡ ದೊಡ್ಡದಿದೆ. ಷೇರು ಮಾರುಕಟ್ಟೆಯನ್ನು ಜನಸಾಮಾನ್ಯ ನಂಬದಿರಲು ಇಂತಹ ಹಗರಣಗಳು ಕೂಡ ಒಂದು ಕಾರಣ. ಹಗರಣ ಎಂದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಮೂಡುವ ಹೆಸರು ಹರ್ಷದ್ ಮೆಹ್ತಾನದು. Ketan Parekh scam, Satyam, Sahara Media, Unit Trust of India ಹೀಗೆ ಹಗರಣಗಳಿಗೆ ನಮ್ಮಲ್ಲಿ ಕೊರತೆಯಿಲ್ಲ. ಇವೆಲ್ಲ ಸುದ್ದಿಗೆ ಬಂದ ಸುದ್ದಿಗಳು. ಇಂತಹ ನೂರಾರು ಪ್ರಕರಣಗಳು ಸುದ್ದಿಗೆ ಬಾರದೆ ಒಳಗಿನ ಮನೆಯಲ್ಲಿ ಮುಚ್ಚಿ ಹೋಗಿವೆ. ಇನ್ಸೈಡರ್ ಟ್ರೇಡಿಂಗ್ ಎನ್ನುವುದು ಬಹಳ ಸಾಮಾನ್ಯವಾಗಿತ್ತು. ಹೀಗಾಗಿ ರಿಟೇಲ್ ಇನ್ವೆಸ್ಟರ್ ಹಣ ಕೊಳ್ಳುವುದು ಮಾಮೂಲಾಗಿತ್ತು. ಇವತ್ತಿಗೆ ಮಾರುಕಟ್ಟೆ ತನ್ನ ಹಿಂದಿನ ಲೋಪದೋಷಗಳನ್ನು ತಿದ್ದಿಕೊಂಡು ಕಾರ್ಯನಿರ್ವಹಿಸುತ್ತದೆ. ಮನುಷ್ಯನಿದ್ದೆಡೆ ಕರಪ್ಷನ್ ಕಾಮನ್. ಇದರಲ್ಲೂ ಆತನ ತಪ್ಪುಗಳನ್ನು ನೋಡಲು, ತಿದ್ದಲು, ಶಿಕ್ಷಿಸಲು ಯಾರೂ ಇಲ್ಲವೆಂದರೆ ಅಲ್ಲಿ ಬಲಿಷ್ಠವಾದವುಗಳು ಉಳಿಯುವು ಎನ್ನುವ ಡಾರ್ವಿನ್ ಸಿದ್ಧಾಂತ ಲಾಗುವಾಗಿ ಬಿಡುತ್ತದೆ. ಆದರೆ ಇಂದಿಗೆ ಷೇರುಗಳ ಮಾರುಕಟ್ಟೆಯ ಮೇಲೆ ನಿಗಾ ಇಡಲು ರೆಗ್ಯುಲೇಟರಿ ಬಾಡಿಗಳಿವೆ. ಅವುಗಳು ಹೀಗಿವೆ. Securities Contract Regulation Act 1956, Securities and Exchange Board of India Act 1992, SEBI, Depositor Act 1996, Companies Act 2013. Retail investors ಅಥವಾ ಸಾಮಾನ್ಯ ಹೂಡಿಕೆದಾರನ ಸಾಮಾನ್ಯ ಅಹವಾಲುಗಳು ಹಲವು ರೀತಿಯಲ್ಲಿರುತ್ತದೆ. ಒಂದು, ಸಂಸ್ಥೆ ವಿರುದ್ಧ, ರಿಜಿಸ್ಟ್ರಾರ್ ವಿರುದ್ಧ ಅಥವಾ ಟ್ರಾನ್ಸ್ಫರ್ ಏಜೆಂಟ್ ವಿರುದ್ಧ ಕಂಪ್ಲೇಂಟ್ಗಳು. ಸಾಮಾನ್ಯ ಹೂಡಿಕೆದಾರ ಕೆಳಗಿನ ವಿಷಯಗಳಲ್ಲಿ ದೂರು ಅಥವಾ ಅಹವಾಲು ಸಲ್ಲಿಸಬಹುದು. ಎ. ಷೇರು ವರ್ಗಾವಣೆಯಲ್ಲಿ ನಿಧಾನ ಅಥವಾ ಅಡಚಣೆ ಉಂಟಾದರೆ. ಬಿ. ಡಿವಿಡೆಂಟ್ ನೀಡದಿರುವ ಅಥವಾ ನೀಡುವಡಿಕೆಯಲ್ಲಿ ತಡ ಮಾಡಿದರೆ. ಸಿ. ರೈಟ್ ಇಶ್ಯೂ ಆಫರ್ ನೀಡದೇ ಇರುವ ಸಮಯದಲ್ಲಿ. ಡಿ. ಮೀಟಿಂಗ್ ನೋಟಿಸ್ ನೀಡದ ವೇಳೆಯಲ್ಲಿ. ಇ. ಸಂಸ್ಥೆಯ ವಾರ್ಷಿಕ ವರದಿ ಸಿಗದೇ ಇದ್ದಾಗ. ಎಫ್. ಡಿಬೆಂಚರ್ ಮೇಲಿನ ಬಡ್ಡಿ ನೀಡದೇ ಇದ್ದಾಗ. ಜಿ. ಡಿಬೆಂಚರ್ ರಿಡಂಪ್ಷನ್ನಲ್ಲಿ ಆಗುವ ನಿಧಾನ. ಎಚ್. ಪಬ್ಲಿಕ್ ಡಿಪಾಸಿಟ್ ವಾಪಸ್ಸು ನೀಡುವಾಗ ಆಗುವ ತಡ ಅಥವಾ ವಾಪಸ್ಸು ನೀಡಿದ ಸಮಯದಲ್ಲಿ. I. Investor record update ಮಾಡದೇ ಇದ್ದ ಕಾರಣ. ಸ್ಟಾಕ್ ಬ್ರೋಕರ್ಸ್ ಮತ್ತು ಸ್ಟಾಕ್ ಎಕ್ಸ್ಚೇಂಜ್ ಬಗೆಗಿನ ಅಹವಾಲು. ಸಾಮಾನ್ಯ ಹೂಡಿಕೆದಾರ ಸ್ಟಾಕ್ ಬ್ರೋಕರ್ ಅಥವಾ ಸ್ಟಾಕ್ ಎಕ್ಸ್ಚೇಂಜ್ನಿಂದ ಕೂಡ ತೊಂದರೆಯನ್ನು ಅನುಭವಿಸುವ ಸಾಧ್ಯತೆಗಳಿವೆ. ಕೆಲವು ಅಂತಹ ತೊಂದರೆಗಳ ಪಟ್ಟಿ ಕೆಳಗಿದೆ. ಈ ಸಂದರ್ಭದಲ್ಲಿ ಆತ ಕಂಪ್ಲೇಂಟ್ ಮಾಡಬಹುದು. ಎ. ಖರೀದಿ ಮಾಡಿದ ಷೇರುಗಳನ್ನು ಖಾತೆಗೆ ವರ್ಗಾವಣೆ ಮಾಡುವಾಗ ನಿಧಾನವಾದರೆ. ಬಿ. ಮಾರಿದ ಷೇರುಗಳ ಹಣದ ವರ್ಗಾವಣೆಯಲ್ಲಿ ಉಂಟಾಗುವ ಡಿಲೇ. ಸಿ. ಕಾಂಟ್ರಾಕ್ಟ್ ನೋಟ್ ವಿತರಣೆಯಲ್ಲಿ ನಿಧಾನವಾಗುವುದು. ಡಿ. ಹೆಚ್ಚಿನ ಬ್ರೋಕರೇಜ್ ಅಥವಾ ಕಮಿಷನ್ ಚಾರ್ಜ್ ಮಾಡಿದ ಸಮಯದಲ್ಲಿ. ಇ. ಹೂಡಿಕೆದಾರರ ಖಾತೆಯ ದುರ್ಬಳಕೆ ಮಾಡಿಕೊಂಡು ವಹಿವಾಟು ನಡೆಸಿದ ಪಕ್ಷದಲ್ಲಿ, ಅಂದರೆ ಹೂಡಿಕೆದಾರನ ಅನುಮತಿ ಇಲ್ಲದೆ ಆತನ ಖಾತೆಯನ್ನು ಬಳಸಿಕೊಂಡು ಹಣ ಅಥವಾ ಷೇರಿನ ವರ್ಗಾವಣೆ ಮಾಡಿದ್ದರೆ. ಎಫ್. ಕ್ಲೈಂಟ್ ರೆಕಾರ್ಡ್ನಲ್ಲಿ ಗ್ರಾಹಕನ ಮಾಹಿತಿಯನ್ನು ಅಪ್ಡೇಟ್ ಮಾಡದೇ ಇದ್ದಲ್ಲಿ ಕೂಡ ಅಹವಾಲು ದರ್ಜು ಮಾಡಬಹುದು. 3. ಡೆಪಾಸಿಟರಿ ಪಾರ್ಟಿಸಿಪೆಂಟ್ ವಿರುದ್ಧದ ಅಹವಾಲು. ಷೇರುಗಳನ್ನು ಡಿಮೆಟೀರಿಯಲೈಸೇಷನ್ ಮಾಡುವಲ್ಲಿ ತಡವಾದಾಗ ಮತ್ತು ಗ್ರಾಹಕನ ಬಗೆಗಿನ ಮಾಹಿತಿಯನ್ನು ರೆಕಾರ್ಡ್ನಲ್ಲಿ ನೋಂದಾಯಿಸುವಲ್ಲಿ ನಿಧಾನವಾದ ಸಮಯದಲ್ಲಿ ಡಿಪಾಸಿಟರಿ ವಿರುದ್ಧ ಅಹವಾಲು ಸಲ್ಲಿಸಬಹುದು. ಅಹವಾಲು ದರ್ಜು ಮಾಡುವ ವಿಧಾನಗಳು. ಸಾಮಾನ್ಯ ಹೂಡಿಕೆದಾರನಿಗೆ ಗ್ರಾಹಕನಿಗೆ ಷೇರು ಖರೀದಿ, ಮಾರಾಟ, ಡಿವಿಡೆಂಟ್, ಇಂಟ್ರೆಸ್ಟ್ ಇತ್ಯಾದಿಗಳಲ್ಲಿ ಯಾವುದೇ ತೊಂದರೆ ಕಂಡು ಬಂದರೆ ಆತ ಮೊದಲು ಮಾಡಬೇಕಾದ್ದು ತಾನು ಹೂಡಿಕೆ ಮಾಡಿದ ಸಂಸ್ಥೆಯನ್ನು ನೇರವಾಗಿ ಪ್ರಶ್ನಿಸುವುದು. ಹಾಗೊಮ್ಮೆ ಸಂಸ್ಥೆಯನ್ನು ಪ್ರಶ್ನಿಸಲು ಅಥವಾ ಉತ್ತರ ಪಡೆದುಕೊಳ್ಳಲು ಆಗದ ಸಮಯದಲ್ಲಿ ಸೆಬಿ ನೋಂದಾಯಿತ ಸೇವೆ ನೀಡುತ್ತಿರುವ ತನ್ನ ಬ್ರೋಕರ್ ಸಂಸ್ಥೆಗೆ ಅಹವಾಲು ತಲುಪಿಸುವುದು ಮಾಡಬಹುದು. ಸಾಮಾನ್ಯವಾಗಿ ಈ ಹಂತದಲ್ಲಿ ಸಮಸ್ಯೆ ಬಗೆಹರಿಯಲು ಹರಿದು ಹೋಗುತ್ತದೆ. ಅತಿ ಸಾಮಾನ್ಯ ಸಮಸ್ಯೆಗಳಾದ ಷೇರು ವರ್ಗಾವಣೆಯಲ್ಲಿ ನಿಧಾನವಾಗುವುದು ಇತ್ಯಾದಿಗಳಿಗೆ ಸರಿಯಾದ ಕಾರಣ ನೀಡಿದರೆ ಸಮಸ್ಯೆ ಅಲ್ಲಿಗೆ ಮುಕ್ತಾಯವಾಗುತ್ತದೆ. ಹಾಗೊಮ್ಮೆ ಸಮಸ್ಯೆಗೆ ಸಮಾಧಾನ ಸಿಗದೇ ಇದ್ದ ಸಂದರ್ಭದಲ್ಲಿ ಗ್ರೀವೆನ್ಸ್ ರಿಡ್ರೆಸಲ್ ಮೆಕ್ಯಾನಿಸಮ್ ಬಳಸಿಕೊಳ್ಳಬಹುದು. ಮೊದಲ ಹಂತದಲ್ಲಿ ಇನ್ವೆಸ್ಟರ್ ಸರ್ವಿಸ್ ಸೆಲ್ನಲ್ಲಿ ಕಂಪ್ಲೇಂಟ್ ದರ್ಜು ಮಾಡಬೇಕಾಗುತ್ತದೆ. ಇಲ್ಲಿ 15 ದಿನಗಳ ಒಳಗೆ ಪರಿಹಾರ ಸಿಗದೆ ಹೋದರೆ ಆಗ ಎರಡನೇ ಹಂತದಲ್ಲಿ ಇನ್ವೆಸ್ಟರ್ಸ್ ಗ್ರೀವೆನ್ಸ್ ರಿಡ್ರೆಸಲ್ ಕಮಿಟಿ ಮುಂದೆ ಸಮಸ್ಯೆಯನ್ನು ಇಡಬಹುದು. ಇಲ್ಲಿ ಕೂಡ 15 ದಿನ ಸಮಯವಿರುತ್ತದೆ. ಹಾಗೊಮ್ಮೆ ಇಲ್ಲಿ ಕೂಡ ಸಮಾಧಾನ ಸಿಗದೇ ಇದ್ದ ಪಕ್ಷದಲ್ಲಿ ಮೂರನೇ ಹಂತದಲ್ಲಿ ಇನ್ವೆಸ್ಟರ್ ಯಾವ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ವ್ಯವಹರಿಸುತ್ತಿದ್ದಾರೆ ಅಲ್ಲಿನ ಬೈಲಾ ಪ್ರಕಾರ ಆರ್ಬಿಟ್ರೇಷನ್ ಕೇಸು ದಾಖಲಿಸಬಹುದು. ಇದೊಂದು ಜುಡಿಷಿಯಲ್ ಪ್ರಕ್ರಿಯೆ. ಘಟನೆ ನಡೆದ 3 ವರ್ಷಗಳ ತನಕ ಈ ರೀತಿಯ ಕೇಸು ದಾಖಲಿಸಲು ವೇಳೆ ಇರುತ್ತದೆ. ಸೆಕ್ಯೂರಿಟೀಸ್ ಕಾಂಟ್ರಾಕ್ಟ್ಸ್ ರೆಗ್ಯುಲೇಷನ್ ಆ್ಯಕ್ಟ್ 1950, depository act 1996, companies act 213 ಇವುಗಳ ಅಡಿಯಲ್ಲಿ ಉದ್ಭವವಾಗುವ ಎಲ್ಲ ಕಂಪ್ಲೇಂಟ್ಗಳನ್ನು ಸೆಬಿ ವಿಚಾರಣೆ ಮಾಡುತ್ತದೆ. ಇದರ ಜೊತೆಗೆ ಸೆಬಿ ಅಡಿಯಲ್ಲಿ ಬರುವ ಕಂಪ್ಲೇಂಟ್ ಕೂಡ ತಪಾಸಣೆ ಮಾಡುತ್ತದೆ. ಅಲ್ಲದೆ trading irregularities, manipulation, insider trading ಸಂಬಂಧಿಸಿದ ವ್ಯವಹಾರಗಳನ್ನು ಕೂಡ ಸೆಬಿ ಹ್ಯಾಂಡಲ್ ಮಾಡುತ್ತದೆ. ಜೂನ್ 2011ರಲ್ಲಿ ಮಾಡುವ ಹೊಸ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದು, ಅದಕ್ಕೆ ಸ್ಕೋರ್ಸ್ ಎನ್ನುವ ಹೆಸರನ್ನು ಇಟ್ಟಿದೆ. ಸ್ಕೋರ್ಸ್ ಎಂದರೆ ಸೆಬಿ ಕಂಪ್ಲೇಂಟ್ ರಿಡ್ರೆಸಲ್ ಸಿಸ್ಟಮ್ ಎಂದರ್ಥ. ಇದು ವೆಬ್ ಆಧಾರಿತ ಸೆಂಟ್ರಲೈಸ್ಡ್ ಗ್ರೀವೆನ್ಸ್ ರಿಡ್ರೆಸಲ್ ಸಿಸ್ಟಮ್. ಕೆಳಗಿನ ಲಿಂಕ್ ಕ್ಲಿಕ್ ಮಾಡುವ ಮೂಲಕ ಸುಲಭವಾಗಿ ಸ್ಕೋರ್ಸ್ ಮೂಲಕ ಕಂಪ್ಲೇಂಟ್ ದರ್ಜು ಮಾಡಬಹುದು. https://www.sebi.gov.in/department/investment management department9/investor complaints cell123/overview.html or https://www.scores.gov.in/scores/. ಕುಂದುಕೊರತೆಗಳ ಪರಿಹಾರವನ್ನು ಸಂಸ್ಥೆ ಲಾ ಬೋರ್ಡ್ ಕೂಡ ಮಾಡಬಹುದು. ಗಮನಿಸಿ, ಸಂಸ್ಥೆಯಲ್ಲಿರುವ ಲಾ ಬೋರ್ಡ್ ಸಿವಿಲ್ ಕೋರ್ಟ್ ಇದ್ದ ಹಾಗೆ. ಹೀಗಾಗಿ ನೇರವಾಗಿ ಕೋರ್ಟ್ಗೆ ಹೋಗುವ ಮುನ್ನ ಹೂಡಿಕೆದಾರ ಕೆಳಕಂಡ ವಿಷಯಗಳ ಬಗ್ಗೆ ಅಹವಾಲು ದಾಖಲಿಸಬಹುದು. 1. ಸಂಸ್ಥೆಯ ವ್ಯವಹಾರಗಳನ್ನು ತಪಾಸಣೆ ಮಾಡಲು ಅರ್ಜಿ ಸಲ್ಲಿಸಬಹುದು. 2. ಆಡಳಿತ ಮಂಡಳಿ ದುರಾಡಳಿತದ ಬಗ್ಗೆ ದೂರು ಸಲ್ಲಿಸಬಹುದು. 3. ಡಿವಿಡೆಂಟ್ ಅಥವಾ ಬಡ್ಡಿ ಕೊಡದಿರುವ ಬಗ್ಗೆ ಅಥವಾ ನಿಧಾನ ಮಾಡಿರುವ ಬಗ್ಗೆ ಕೂಡ ದೂರು ಸಲ್ಲಿಸಬಹುದು. ಕೋರ್ಟ್ಗಳ ಮುಖಾಂತರ ಕುಂದುಕೊರತೆಗಳ ಪರಿಹಾರ. ಮೇಲೆ ಹೇಳಿದ ಎಲ್ಲ ವಿಧಾನದಲ್ಲೂ ಹೂಡಿಕೆದಾರನಿಗೆ ಸಮಾಧಾನ ಸಿಕ್ಕದ ಸಮಯದಲ್ಲಿ ತನ್ನ ಅಹವಾಲನ್ನು ಕೋರ್ಟಿಗೆ ತೆಗೆದುಕೊಂಡು ಹೋಗಬಹುದು. ಬೇರೆಲ್ಲ ಕೇಸುಗಳನ್ನು ದರ್ಜು ಮಾಡಿದ ರೀತಿಯಲ್ಲಿ ಇದು ಕೂಡ ದರ್ಜಾಗುತ್ತದೆ. ನೆನಪಿರಲಿ, ಇದು ಕೊನೆಯ ನಿರ್ಧಾರವಾಗಿಲ್ಲ, ಏಕೆಂದರೆ ಇಲ್ಲಿ ಪರಿಹಾರ ದೊರೆಯುವುದಕ್ಕೆ ಬಹಳ ಸಮಯ ಹಿಡಿಯುವ ಸಾಧ್ಯತೆ ಇರುತ್ತದೆ. ಕೊನೆಯದಾಗಿ ಒಂದು ಮಾತು, ಎಲ್ಲ ವ್ಯವಹಾರಗಳಲ್ಲಿ ಕುಂದುಕೊರತೆಗಳು ಇರುವಂತೆ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಕೂಡ ಹಲವಾರು ಕುಂದುಕೊರತೆಗಳಿಂದ ಹೊರತಲ್ಲ. ಆದರೆ ಇಂದಿಗೆ ಷೇರು ಮಾರುಕಟ್ಟೆಯನ್ನು ಬಹಳಷ್ಟು ವ್ಯವಸ್ಥಿತವಾಗಿ ಮಾಡಲಾಗಿದೆ. ಇದು ವಸ್ತುಸ್ಥಿತಿ ಹೀಗಿದ್ದು ಸಮಸ್ಯೆಗಳು ತಲೆದೋರುತ್ತದೆ ಸಹಜ ಮತ್ತು ಸಾಮಾನ್ಯ. ಎಡವುತ್ತೇವೆ ಎಂದು ನಡೆಯುವುದನ್ನು ಬಿಡಲಾಗುವುದಿಲ್ಲವೇ, ಹಾಗೆ ಹೂಡಿಕೆ ಕೂಡ. ಅಲ್ಲದೆ ಸಮಸ್ಯೆಗೆ ಪರಿಹಾರ ಒದಗಿಸಲು ಗವರ್ನಿಂಗ್ ಬಾಡಿಗಳನ್ನು ನೇಮಿಸಲಾಗಿದೆ. ಹೀಗಾಗಿ ಗ್ರಾಹಕ ಅಥವಾ ಹೂಡಿಕೆದಾರನ ಹೂಡಿಕೆಯ ರಕ್ಷಣೆ ಇದೆ. ಹೀಗಾಗಿ ಹೆದರುವ ಅಗತ್ಯವಿಲ್ಲ. ಟ್ರೇಡರ್ಗಳಿಗೆ ಒಂದಷ್ಟು ಗೋಲ್ಡನ್ ರೂಲ್ಸ್. ಷೇರು ಸಾಮ್ರಾಜ್ಯ ಕಲಿತವನೇ ಅಧಿಪತಿ ಪುಸ್ತಕದಲ್ಲಿ ವಿವರವಾಗಿ ಹಲವಾರು ರೂಲ್ಸ್ಗಳನ್ನು ವಿವರವಾಗಿ ಬರೆಯಲಾಗಿದೆ. ಹೀಗಿದ್ದು ಅಲ್ಲಿ ಕೂಡ ಒಂದಷ್ಟು ವಿಷಯಗಳನ್ನು ಪಟ್ಟಿ ಮಾಡಲಾಗಿದೆ. ಇವುಗಳ ರೂಲ್ಸ್ ಎನ್ನುವುದಕ್ಕಿಂತ ಷೇರು ಮಾರುಕಟ್ಟೆಯಲ್ಲಿನ ಅನುಭವ ಮಾತುಗಳು, ಟಿಪ್ಸ್ ಅಥವಾ ಕಿವಿಮಾತು ಎನ್ನಲು ಅಡ್ಡಿಯಿಲ್ಲ. ನೆನಪಿರಲಿ, ಯಾರೆಷ್ಟೇ ಹೇಳಿದರೂ ನಮಗೆ ನಾವೇ ದಾರಿದೀಪ. ಒಂದು, ನ್ಯೂಸ್ನಲ್ಲಿ ತೋರಿಸುವುದೆಲ್ಲ ನಿಜವಲ್ಲ. ನ್ಯೂಸ್ನಲ್ಲಿ ತೋರಿಸಿದ್ದರ ಪರಿಣಾಮ ಚಾರ್ಟ್ಗಳಲ್ಲಿ ಏರುಪೇರು ಆಗಬಹುದು. ಮುಖ್ಯವಾಗಿ ಮೂಲಭೂತ ತಳಹದಿ ಗಟ್ಟಿಯಾಗಿದೆ ಎನ್ನುವುದನ್ನು ಗಮನಿಸಬೇಕು. ಫಂಡಮೆಂಟಲ್ ಅನಾಲಿಸಿಸ್ ಇಲ್ಲಿ ನಿಮಗೆ ಸಹಾಯ ಮಾಡುತ್ತದೆ. ಎರಡು, ಏರುಪೇರಿನ ಮಾರುಕಟ್ಟೆ ಬೇಕು. ಎಲ್ಲವೂ ಸ್ಥಿರವಾಗಿದ್ದರೆ ಆಗ ಹೂಡಿಕೆ ಬೆಳೆಯುವುದಿಲ್ಲ. ಹೀಗಾಗಿ ವೊಲಟಾಲಿಟಿ ಬಗ್ಗೆ ಭಯ ಬೇಡ. ಅದು ಮಾರುಕಟ್ಟೆಯ ಪ್ರಮುಖ ಲಕ್ಷಣ. ಮೂರು, ಷೇರು ಮಾರುಕಟ್ಟೆಯಲ್ಲಿ ಎಲ್ಲರೂ ಹೆದರಿರುವಾಗ ನಿಜವಾದ ಹೂಡಿಕೆದಾರ ಧೈರ್ಯವಾಗಿರಬೇಕು. ಶಾರ್ಟ್ ಸೆಲ್, ಪ್ಯಾನಿಕ್ ಸೆಲ್.